ಸ್ವಾತಂತ್ರ್ಯ ಬಂದ ನಂತರ ಸಾವಿರದ ಒಂಬೈನೂರ ನಲವತ್ತೆಂಟು ಜನವರಿ ನಾಲ್ಕರಂದು ಜನ್ಮ ತಾಳಿದ ರೈತ ಸಂಘಕ್ಕೆ ದೊಡ್ಡ ಇತಿಹಾಸವಿದೆ. ಕಳೆದ ವರ್ಷ ತಾಳಗುಪ್ಪದಲ್ಲಿ ಈ ನೆನಪಿನ ದಿನದಂದು ಅದ್ಧೂರಿ ಕಾರ್ಯಕ್ರಮ ಮಾಡಿದ್ದೆವು. ಆದರೆ ಈ ಬಾರಿ ಜನಪ್ರತಿನಿಧಿಗಳ, ಅಧಿಕಾರಿಗಳ, ಜಿಲ್ಲಾಡಳಿತದ ವರ್ತನೆ ಖಂಡಿಸಿ ತಾಳಗುಪ್ಪದಲ್ಲಿ ಬೃಹತ್ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ದಿನೇಶ್ ಶಿರ್ವಾಳ್ ತಿಳಿಸಿದರು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ವಿವರ ನೀಡಿದ ಅವರು, ಅಂದು ಜನಪರವಾಗಿಲ್ಲದ ಮೂಕ ಸರ್ಕಾರದ ವಿರುದ್ಧ ಕಪ್ಪು ಬಟ್ಟೆ ಧರಿಸುವ ಮೂಲಕ ಪ್ರತಿಭಟನೆ ನಡೆಸಲಾಗುವುದು ಎಂದರು. ಮುಖ್ಯಮಂತ್ರಿಗಳಿಗೆ ಸಮಸ್ಯೆ ಕುರಿತು ಮನವಿ ಮಾಡಿದರೂ ಸದನದಲ್ಲಿ ಒಂದು ನಿಮಿಷ ಚರ್ಚೆಯೂ ಆಗಿಲ್ಲ. ರೈತರಿಗೆ ನ್ಯಾಯ ಸಿಗಬೇಕು. ಜನಪ್ರತಿನಿಧಿಗಳು ರೈತ ಪರ ಸಮಸ್ಯೆಯ ಕುರಿತು ಭಾಷಣ ಮಾಡುತ್ತಾರೆ, ಆದರೆ ಸದನದಲ್ಲಿ ಮಾತನಾಡುವುದಿಲ್ಲ, ವಿಷಯವನ್ನು ಚರ್ಚೆ ಮಾಡುವುದಿಲ್ಲ. ರೈತರ ಮೇಲಿನ ದಬ್ಬಾಳಿಕೆ ನಿಲ್ಲಿಸದಿದ್ದರೆ ಪ್ರಜಾಪ್ರಭುತ್ವ ಯಾಕೆ ಎಂದು ಪ್ರಶ್ನೆ ಮಾಡಿದರು.
ಮಾಡ್ತಾ ಇಲ್ಲ. ಜನಪ್ರತಿನಿಧಿಗಳು ಯಾರು ಕೂಡ ಈ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆ ಸಮಸ್ಯೆ ಬಗೆಹರಿಸಲಿಕ್ಕೆ ಒಲವು ಮೂಡಿಸ್ತಾ ಇಲ್ಲ, ಒಲವು ತೋರ್ತಾ ಇಲ್ಲ. ಹಾಗಾಗಿ ನಾವು ಈ ವಿಚಾರವನ್ನು ಇಟ್ಕೊಂಡು ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮ ಮಾಡಬೇಕು ಅಂತಿದ್ವಿ ಪ್ರತಿ ವರ್ಷದಂತೆ. ಆದರೆ ನಮಗೆ ಬಹಳ ನೋವಾಗಿದೆ. ಹಲವಾರು ಅಧಿಕಾರಿಗಳು ಕೂಡ ಸಹಕಾರ ತೋರ್ತಾ ಇಲ್ಲ, ಜನಪರವಾಗಿ ನಿಲ್ತಾ ಇಲ್ಲ. ಜನರಿಗೆ ಏನ್ ಕೆಲಸ ಕಾರ್ಯಗಳಾಗಬೇಕು ಹಣ ಇಲ್ಲದೆ ಯಾರು ಮಾಡ್ತಾ ಇಲ್ಲ. ಹಲವಾರು ಒತ್ತಾಯಗಳು, ಮನವಿಗಳು ಹಾಗೆ ನೆನಗುದಿಗೆ ಬಿದ್ದಿದ್ದಾವೆ. ಹಾಗಾಗಿ ತಾಳಗುಪ್ಪದಲ್ಲಿ ದಿನಾಂಕ ನಾಲ್ಕನೇ ತಾರೀಕು ಜನವರಿ ನಾಲ್ಕು ಗುರುವಾರದಂದು ಏನು ನಮ್ಮ ಸಂಸ್ಥಾಪನಾ ದಿನ ಕಾರ್ಯಕ್ರಮವನ್ನು ಕಪ್ಪು ದಿನ ಅಂತ ಹೇಳಿ ನಾವು ಘೋಷಣೆ ಮಾಡ್ತಾ ಇದ್ವಿ. ಅವತ್ತು ಕಪ್ಪು ದಿನದ ಕಾರ್ಯಕ್ರಮ, ಕಪ್ಪು ದಿನ ಅಂತ ಘೋಷಣೆ ಮಾಡಿ ಪ್ರತಿಭಟನೆಯ ಸಭೆಯನ್ನ ಆಯೋಜನೆ ಮಾಡ್ತಾ ಇದ್ವಿ. ಎಲ್ಲ ಸಾವಿರಾರು ಸಂಖ್ಯೆಯಲ್ಲಿ ನಮ್ಮ ರೈತ ಬಾಂಧವರು ಸೇರ್ತಾರೆ. ಅವತ್ತು ಎಲ್ಲರೂ ಕೂಡ ಕಪ್ಪು ದಿರಿಸನ್ನ ತೊಡೋದ್ರ ಮುಖಾಂತರ ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಮತ್ತು ಜಿಲ್ಲಾಡಳಿತ, ತಾಲೂಕಾಡಳಿತದ ವಿರುದ್ಧ ನಮ್ಮ ಪ್ರತಿಭಟನೆಯನ್ನು ದಾಖಲಿಸ್ತಾ ಇದ್ದೇವೆ. ಹಾಗಾಗಿ ತಾಲೂಕಿನ, ಜಿಲ್ಲೆಯ ಎಲ್ಲ ರೀತಿಯ ಭೂಮಿ ಸಂತ್ರಸ್ತರು ಕೂಡ ಮತ್ತು ರೈತ ಬಾಂಧವರು ಈ ಒಂದು ಪ್ರತಿಭಟನಾ ಸಭೆಗೆ ಆಗಮಿಸಬೇಕು. ಹಾಗೆ ತಾವುಗಳು ಮಾಧ್ಯಮ ಮಿತ್ರರು, ಪತ್ರಿಕಾ
ಈ ಸಂದರ್ಭದಲ್ಲಿ ರೈತ ಸಂಘದ ತಾಲೂಕು ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರಪ್ಪ ಮನೆಘಟ್, ಪ್ರಮುಖರಾದ ವಿಜಯ್ ಯಲಕುಂದಿ, ರಾಮಚಂದ್ರ ಸೂರನ್ಗದ್ದೆ, ಹೊಯ್ಸಳ ಗಣಪತಿ, ಚಂದ್ರಶೇಖರ್ ಸಿರಿವಂತೆ ಹಾಜರಿದ್ದರು. Nine live news Sagara.